ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಚೆನ್ನಾಗಿದಾರ ಅನ್ಕೊಂಡೀನಿ ರೀ. ನಾನು ಕೂಡ ಚಲೋ ಅದೀನಿ ರೀ. ಇವತ್ತು ಚುರ್ಮರ್ಲಿಂದ ಒಂದು ರೆಸಿಪಿ ಮಾಡಾಕತ್ತೀನಿ ರೀ. ಚುರ್ಮೆ ಸುಸ್ಲಾ ಚುರ್ಮರಿ ಒಗ್ಗರ್ಣಿ ಅಂತ ಅನ್ಬೋದು ರೀ. ಭಾರಿ ಬೆಸ್ಟ್ ಆಗಿರ್ತೈತೆ ರೀ. ಸಂಜೆ ಮುಂದೆ ಚಹಾ ಜೋಡಿ ಈ ಥರ ಸ್ನ್ಯಾ ಏನಾದರೂ ತಿನ್ನಾಕಿದ್. ಈ ಮಳೆಗಾಲದಾಗಂತೂ ಥಂಡಿಗೆ ಈ ಥರ ಏನಾದರೂ ಒಂದು ರೆಸಿಪಿನ ಮಾಡ್ಕೊಂಡು ತಿನ್ಬೇಕು ಅನ್ಸತ್ತೆ ರೀ. ನೋಡಿರಿ, ಇಲ್ಲೇ ಚುರ್ಮರಿ ತೊಗೊಂಡೇನಿ ರೀ. ಒಂದು ಕಪ್ ದೊಡ್ಡ ಕಪ್ ಆಗುವಷ್ಟು ಕೊತ್ತಂಬರಿ, ಒಂದು ಮೂರು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಕರಿಬೇವು, ಕೊತ್ತಂಬರಿ, ಪುಟಾಣಿ ಹಿಟ್ಟು ಮಿಕ್ಸಿಗೆ ಹಾಕಿ ಇಲ್ಲೊಂದು ಕಪ್ನ್ಯಾಗ ತೊಗೊಂಡೀನಿ ರೀ. ಒಂದು ಅರ್ಧ ಕಪ್ ಆಗೋಷ್ಟು ಶೇಂಗಾ ತೊಗೊಂಡೀನಿ ರೀ. ಇದಕ್ಕೆ ಭಾಳ ಇಂಗ್ರೀಡಿಯೆಂಟ್ ಏನು ಬೇಕಾಗಿಲ್ಲ ರೀ, ಈಸಿಯಾಗಿ ಮಾಡ್ಬೋದು ರೀ. ಮನೆಗೆ ಯಾರು ಗೆಸ್ಟ್ ಬಂದಾಗ ಕೂಡ ನೀವು ಇದನ್ನು ಮಾಡಿ ಕೊಡ್ಬೋದು ರೀ. ಇಷ್ಟ ಆಗುತ್ತಾ. ಇಲ್ಲೊಂದು ಬಾಣ್ಲಿಗೆ ಎಣ್ಣೆ ಹಾಕೊಂಡೀನಿ ರೀ. ಎಣ್ಣೆ ಕಾದೈತ್ರಿ. ಅದಕ್ಕೆ ಜೀರಿಗೆ ಸಾಸ್ಮೆ ಹಾಕೋತೀನಿ ರೀ. ಚಟ್ಪಟ ಅನ್ನಕತ್ತವ್ರಿ. ಮನ್ಯಾಗೂ ಈಗ ನಮಗೂ ಕೂಡ ಏನರ ತಿನ್ಬೇಕು ಅನ್ಸುತ್ತೆ. ಯಾಕಂದ್ರೆ ಚಹಾ ಜೋಡಿ ಈ ಥರ ಥಂಡಿಗೆ ಏನರ ತಿನ್ಬೇಕು ಅನ್ಸ್ದಾಗ ಈ ಥರ ನಾವು ರೆಸಿಪಿನ ಮಾಡಿ ತಿನ್ಬೋದು ರೀ. ಮತ್ತು ಅರ್ಜೆಂಟ್ ಯಾರ ಮನೆಗೆ ಬಂದಾಗ ಕೂಡ ನಾವು ಇದನ್ನು ಮಾಡಿಕೊಡ್ಬೋದು ರೀ. ಇಲ್ಲಿ ನೋಡಿರಿ, ಶೇಂಗಾ ಹಾಕೊಂಡೀನಿ ರೀ. ಶೇಂಗಾ ಸ್ವಲ್ಪ ಎಣ್ಣೆ ಒಳಗನ ಕೆಂಪಗೆ ಸಣ್ಣ ಉರಿ ಒಳಗೆ ಇಟ್ಕೊಂಡು ಕೈ ಆಡ್ಸ್ಕೊಬೇಕ್ರಿ. ಚಟ್ಪಟ್ ಅಂಥೇಳಿ ಎಣ್ಣೆ ಒಳಗೆ ಶೇಂಗಾ ಬಾಯಿ ಬಿಡ್ಬೇಕ್ರಿ. ಆ ಥರ ಕೈ ಆಡ್ಸ್ಕೊಬೇಕ್ರಿ. ನೋಡಿರಿ, ಕೆಂಪಗಾಗ್ಯಾವ್ರಿ. ಅಲ್ಲೇ ಕೂಡ ಬಾಯಿ ಬಿಟ್ಟವ್ರಿ. ಅವನ್ನೊಂದು ಕಡೆ ಸೈಡಿಗೆ ತರಿಸ್ಕೊತೀನಿ ರೀ. ಮೆಣ್ಸಿನ್ಕಾಯಿನ ಕೂಡ ಎಣ್ಣೆಯಾಗ ಹಾಕೋತೀನಿ ರೀ. ಎಣ್ಣೆಯಾಗ ಹಾಕೊಳೋದ್ರಿಂದ ಗ್ಯಾಸ್ಟ್ರಿಕ್ ಆಗಂಗಿಲ್ಲ ರೀ. ಮತ್ತು ಮಕ್ಳಿಗೆ ಕೂಡ ಖಾರ ಹತ್ತಂಗಿಲ್ಲ ರೀ. ಈಗ ದೊಡ್ಡವರು ಕೂಡ ಖಾರ ತಿನ್ಬೇಕು ಅನ್ಸಿದ್ರೆ ಇದು ಎಣ್ಣೆ ಒಳಗೆ ಫ್ರೈ ಮಾಡಿರ್ತೈತಲ್ಲ ರೀ, ಹಂಗೆ ಕೂಡ ತಿಂದರೂ ಕೂಡ ಏನು ಗ್ಯಾಸ್ಟ್ರಿಕ್ ಅದು ಆಗಲ್ಲ ರೀ. ಮತ್ತು ಹೊಟ್ಟೆಗೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ ರೀ. ಖಾರ ತಿನ್ನೋರಿದ್ರೆ ಹಂಗೂ ಕೂಡ ತಿನ್ಬೋದು ರೀ. ನೋಡಿರಿ, ಅವು ಕೂಡ ಚಟ್ಪಟ್ ಅಂದು ಕೆಂಪಗಾಗ್ಯಾವ್ರಿ ಒಂದಿಟ್ಟು. ಖಾರ ಕೂಡ ಹತ್ತೋದಿಲ್ಲ ರೀ ಆ ಥರ ತಿನ್ನೋದ್ರಿಂದ. ಫುಲ್ ಹಸಿವು ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಆಕತ್ತಲ್ಲ ರೀ. ಇನ್ನು ನೋಡಿರಿ, ಕರಿಬೇವು ಹಾಕೊಂಡೀನಿ ರೀ. ಅದನ್ನು ಕೂಡ ಚೆಂದಾಗಿ ಕೈ ಆಡ್ಸ್ಕೊತೀನಿ ರೀ. ಚುಮ್ಮರಿ ಸೂಸ್ಲ, ಚುಮ್ಮರಿ ಒಗ್ಗರ್ಣೆ, ಚುಮ್ಮರಿ ಒಳಗೆ ಸಾಕಷ್ಟು ರೆಸಿಪಿ ಅದಾವೆ ರೀ. ಈ ಥರ ಅದು ಆದಾಗಿತ್ತು ಆಗೈತ್ರಿ. ಈಗ ಅದಕ್ಕೆ ಉಳ್ಳಾಗಡ್ಡಿ ಹಾಕ್ಕೊಂಡೀನಿ ರೀ. ಅದು ಕೆಂಪಗೆ ಆಗೋ ಮಟ್ಟ ಫ್ರೈ ಮಾಡ್ಕೊತೀನಿ ರೀ. ಉಳ್ಳಾಗಡ್ಡಿನೂ ಕೂಡ ನೋಡಿರಿ, ಚಲೋ ತೆಂಗದು ಕೂಡ ಫ್ರೈ ಸ್ವಲ್ಪ ಕೆಂಪಗಾಗೋ ಮಟ್ಟ ಕೆಂಪಗಾಗೈತ್ರಿ ಅದು. ಇದಕ್ಕೆ ನೀರು ಗೀರು ಏನು ಹಾಕ್ಬಾರ್ದ್ರಿ, ಹಂಗೆ ಎಣ್ಣೆ ಒಳಗನ ಮಾಡ್ಬೇಕ್ರಿ. ಉಳ್ಳಾಗಡ್ಡಿ ಕೂಡ ಹಸಿ ವಾಸನೆ ಹೋಗೈತ್ರಿ, ಕೆಂಪಗೆ. ಒಂದು ಸ್ವಲ್ಪ ಅರ್ಶಿನ ಹಾಕ್ಕೊಂತೀನಿ ರೀ. ಅರ್ಶಿನನೂ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ಕೋಬೇಕ್ರಿ. ಉಪ್ಪು ಹಾಕ್ಕೊಂಡೀನಿ ರೀ ರುಚಿಗೆ ತಕ್ಕಷ್ಟು. ಸ್ವಲ್ಪ ಸಕ್ಕರೆ ಹಾಕ್ಕೊಂಡೀನಿ ರೀ. ಇದನ್ನೆಲ್ಲ ಕೂಡ ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು ಕೈ ಆಡಿಸ್ಕೋಬೇಕ್ರಿ. ನೋಡಿರಿ, ಎಲ್ಲ ಕುಡೈತಿ ಈಗ ಅದು ಅರ್ಶಿನ.
ಕಲರ್ಫುಲ್ಲಾಗಿ ಬಂದೈತಿ. ಇದನ್ನ ತಳಗಡೆ ಇಳ್ಕೊಂಡ್ರಿ. ಇದು ಬಿಸಿ ಇರುವಾಗನ ಚುರ್ಮರಿನ ಇದಕ್ಕೆ ಹಾಕಿ ಕಲಸ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರ್ತವೆ ರೀ ಚುರ್ಮರಿ. ಅವು ಸ್ವಲ್ಪ ಹವಾಕ್ ಮೆತ್ತಗಾಗಿದ್ದು ಕೂಡ ಈ ಸುಡುದ್ರೊಳಗೆ ಹಾಕೋದ್ರಿಂದ ಕ್ರಿಸ್ಪಿ ಆಗತ್ತೆ ರೀ, ತಿನ್ನೋಕ್ಕೂ ಕೂಡ ಟೇಸ್ಟ್ ಅನ್ಸುತ್ತೆ ರೀ. ನೋಡಿರಿ, ಈ ಥರ ನೀಟಾಗಿ ಕಲಸ್ಕೋಬೇಕ್ರಿ ಇದನ್ನು. ಅರ್ಜೆಂಟಾಗಿ ಯಾರ ಮನೆಗೆ ಬಂದಾಗ ಈ ಥರ ರೆಸಿಪಿ ಮಾಡಿಕೊಡ್ಬೋದು ರೀ. ನಾವು ಕೂಡ ಇದನ್ನು ಚಾ ಜೋಡಿ ಸಾಯಂಕಾಲ ಮಾಡ್ಕೊಂಡು ತಿನ್ಬೋದು ರೀ. ಸಣ್ಣ ಹಶ್ವಾದಾಗೂ ಕೂಡ ಇದನ್ನು ತಿನ್ಬೋದು ರೀ. ಇದು ಈ ಥರ ಕಲಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿನ್ರಿ. ಇದಕ್ಕೆ ಪುಟಾಣಿ ಹಿಟ್ಟು ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ನಲ್ರಿ, ಆ ಪುಟಾಣಿ ಹಿಟ್ಟು ಒಂದು ಎರಡು ಮೂರು ಚಮಚದಷ್ಟು ಹಾಕಿ ನೀಟಾಗಿ ಕಲಸ್ಕೊತೀನಿ ರೀ. ಚುಮ್ಮರಿ ಸೂಸ್ಲ ಚುರ್ಮರಿ ಒಗ್ಗರಣೆಗೆ ಮೇನ ಟೇಸ್ಟ್ ಕೊಡೋದು ಪುಟಾಣಿ ಹಿಟ್ಟು ರೀ. ಅದಕ್ಕೋಸ್ಕರ ನಾವು ಪುಟಾಣಿ ಹಿಟ್ಟು ನಮ್ಮ ಉತ್ತರ ಕರ್ನಾಟಕದ ಭಾಗದಾಗ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀವಿ ರೀ. ನೋಡಿರಿ, ಮ್ಯಾಲೆ ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಆಗಿರಲಿ ಅಂತ ಹೇಳಿ ನಿಂಬೆಹಣ್ಣು ರಸ ಹಿಂಡ್ಕೊಂಡೀನಿ ರೀ. ಒಂದು ಅರ್ಧ ಹೋಳಾಗಷ್ಟು ನಿಂಬೆಹಣ್ಣು ಹಿಂಡ್ಕೊಂಡು ಕಲಸ್ಕೊತೀನಿ. ಅಂದ್ರೆ ಹುಳಿ ಹುಳಿ ಖಾರ ಸಿಹಿ ಸಿಹಿಯಾಗಿರ್ತೈತೆ ರೀ. ಎಷ್ಟು ನೀಟಾಗಿ ಬಂದೈತೆ ಅಂತ ಹೇಳಿ ಮ್ಯಾಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇನ್ನೊಮ್ಮೆ ಕೈ ಆಡಿಸ್ಕೊಂಡು ನೀಟಾಗಿ ಕವರಂಗೆ ಕೈ ಆಡಿಸ್ಕೊಂಡು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ ರೀ. ಒಂದು ಎರಡು ಮೂರು ಮೆಣಸಿನ್ಕಾಯಿ ಕರ್ದಿಟ್ಕೊಂಡೀನಿ ರೀ. ಮತ್ತು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೀನಿ ರೀ. ನೋಡಿರಿ ಎಷ್ಟು ಚಂದ ಕಲರ್ಫುಲ್ಲಾಗಿ ಬಂದಿದೆ ಅಂತ ಹೇಳಿ ಉಳ್ಳಾಗಡ್ಡಿ ಹಾಕೊಂಡೀನಿ ರೀ. ಮತ್ತು ಒಂದೆರಡು ಕರದ ಮೆಣಸಿನ್ಕಾಯಿ ಇತ್ತಂದ್ರೆ ಖಾರ ತಿನ್ನೋರ್ಗಂತೂ ಟೇಸ್ಟಾಗಿ ಇರ್ತೈತೆ ರೀ. ಈ ಚುರ್ಮರಿ ಒಗ್ಗರಣೆನ ನೀವು ಒಂದ್ಸತ ಮನ್ಯಾಗ ಟ್ರೈ ಮಾಡಿ ನೋಡಿ ಹೆಂಗೆ ಬಂದೈತೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಚುರ್ಮರಿ ಅಂದ್ರೆ ಯಾರಿಗೆ ಇಷ್ಟ ಇಲ್ರಿ, ಎಲ್ರಿಗೂ ಇಷ್ಟ ಆಗತ್ತೆ ರೀ. ಈ ಥರ ಸರ್ವ್ ಮಾಡಿಕೊಟ್ರಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಮನ್ಯಾಗ ಎಲ್ಲರೂ. ಈ ಥರ ಮಾಡಿಕೊಡ್ರಿ. ನೀವು ಕೂಡ ಒಂದು ಸತಿ ಮನೆಯೊಳಗೆ ಈ ರೆಸಿಪಿನ ಟ್ರೈ ಮಾಡಿರಿ. ಮತ್ತು ಹೊಸ ರೆಸಿಪಿ ಮೂಲಕ ಬರ್ತೀನಿ ರೀ. ನಮಸ್ಕಾರ ರೀ ಎಲ್ರಿಗೂ. ಹೆಂಗೆ ಬಂದೈತಿ ನಮ್ಮ ರೆಸಿಪಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಮಸ್ಕಾರ ರೀ.